ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಪತ್ರಿಕಾ ಭವನದ ನಾವು ಬರೋದು ಉದ್ದೇಶ ಏನಪ್ಪ ಅಂತಂದರೆ, 25 ವರ್ಷಗಳು ಇವತ್ತು ನಮ್ಮ ಸಂಪೂರ್ಣವಾಗಿ ನಮ್ಮ ಪಕ್ಷ ಕಟ್ಟದ ಮೇಲೆ ಪೂರೈಕೆ ಆಗಿದೆ. ಈ ಒಂದು 25ನೇ ವರ್ಷ ಒಂದು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಇದೇ ನವೆಂಬರ್ 21 ಮತ್ತು 22ನೇ ತಾರೀಕಿಗೆ ಜರುಗಲಿದೆ. ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಲು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಸಾಹೇಬರು ಚಾಲನೆಯನ್ನು ಕೊಡಲಿದ್ದಾರೆ. ಹಲವಾರು ಪಕ್ಷದ ಸಾಧನೆಗಳ ಕುರಿತು ಮತ್ತು ಪಕ್ಷದ ಸಂಘಟನೆಗಳ ಕುರಿತು ಮತ್ತು ರೈತರ ವಿಷಯಗಳ ಕುರಿತು ಈ ಒಂದು ಸಮಾವೇಶದಲ್ಲಿ ಅನೇಕ ಸಮಸ್ಯೆಗಳ ವಿಷಯಗಳ ಬಗ್ಗೆಯೂ ಕೂಡ ಮಾತನಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಂಪೂರ್ಣ ಈ ನವೆಂಬರಿಂದ ಪೂರ ಜನವರಿವರೆಗೂ ಕೂಡ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಸಂಭ್ರಮ ಆಚರಣೆ ಮಾಡೋ ಮುಖಾಂತರ ಪಕ್ಷ ಸಂಘಟನೆ ಮಾಡೋದು ಕುರಿತು ಮತ್ತು ಬರುವ ಎಲ್ಲ ಚುನಾವಣೆಯಲ್ಲೂ ಕೂಡ ಜನತಾದಳ ಪಕ್ಷ ನಿಮ್ಮದೊಂದಿಗೆ ಇದೆ, ನೀವೆಲ್ಲರೂ ಕೈ ಜೋಡಿಸಿ ಜನತಾದಳ ಮತ್ತೊಮ್ಮೆ ಜನತಾದಳಕ್ಕೆ ಅಧಿಕಾರಕ್ಕೆ ತನ್ನಿ ಅಂತಂಬುದು ವಿಷಯಗಳನ್ನು ನಾವು ಜನರ ಮುಂದೆ ಇಡಲಿದ್ದೀವಿ. ಮತ್ತು ಈ 25 ವರ್ಷ ಏನು ನಮ್ಮ ಪಕ್ಷ ಇಲ್ಲಿವರೆಗೆ ಸಾಧನೆ ಏನೆಲ್ಲ ಮಾಡಿದೆ ಎಂಬುದು ಕೂಡ ಜನರ ಎದುರುಗಡೆ ಮತ್ತೊಮ್ಮೆ ನಾವು ಅವರಿಗೆ ಜ್ಞಾಪಿಸಿ ಕೊಡುವಂಥ ಕೆಲಸವನ್ನು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮಾಡ್ತೀವಿ. ಇವತ್ತು ನೋಡ್ತಾ ಇದ್ದೀರಿ, ಹಲವಾರು ನೀರಾವರಿ ಯೋಜನೆಗಳು, ಇವತ್ತು ರೈತರ ಸಮಸ್ಯೆಗಳು, ಸಾಲ ಮನ್ನಾ ಆಗಿರ್ಬೋದು, ಜನತಾ ದರ್ಶನ ಆಗಿರ್ಬೋದು, ಇವತ್ತು ಗ್ರಾಮೋತ್ಸವ ಮಾಡಿದ ವಿಚಾರ ಆಗಿರ್ಬೋದು, ಸುವರ್ಣ ಗ್ರಾಮ ಅಂತ ಅನೇಕ ಯೋಜನೆಗಳು ಕೊಟ್ಟಂಥ ವಿಚಾರ ಆಗಿರ್ಬೋದು. ಇವತ್ತು ಒಂದ ಎರಡ ಕುಮಾರಣ್ಣವರಾಗಲಿ ದೇವೇಗೌಡರಾಗಲಿ ಅಲ್ಪ ಅವಧಿಯಲ್ಲಿ ಅವರು ಅಧಿಕಾರ ಇದ್ದರೂ ಕೂಡ ಯಾವ ಥರ ಒಂದು ಆಡಳಿತ ಮಾಡಬೇಕೆಂಬುದು ಒಂದು ಉದಾಹರಣೆ ನಮ್ಮ ಪಕ್ಷ ಕೊಟ್ಟಿದ್ದ ಹೆಮ್ಮೆ ಇದೆ. ಆ ಹೆಮ್ಮೆಯ ವಿಚಾರ ನಾವು ಜನರ ಮುಂದೆ ಹೇಳೋಕ್ಕೆ ಮತ್ತು ಜನರನ್ನು ಇವತ್ತು ಮತ್ತೊಮ್ಮೆ ಜನತಾದಳಿಗೆ ತಾವು ಯಾಕೆ ಸಪೋರ್ಟ್ ಮಾಡಬಾರ್ದು ಎಂಬುದೊಂದು ಮನವರಿಕೆ ನಾವು ಜನರ ಎದುರುಗಡೆ ಈ ಕಾರ್ಯಕ್ರಮ ಮುಖಾಂತರ ಕೊಡಲಿದ್ದೀವಿ. ಮುಂದಿನ ದಿನಮಾನದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಆಗಲಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಲಿ, ಇವತ್ತು ಯಾವುದೇ ಒಂದು ಚುನಾವಣೆ ಬಂದರೂ ಕೂಡ ಪಕ್ಷ ಖಂಡಿತವಾಗಿ ಇವತ್ತು ಜನರು, ರೈತರು ನಮ್ಮ ಪಕ್ಷದ ಕಡೆ ಮುಖ ಮಾಡ್ತಾ ಇದ್ದಾರೆ. ಅದಕ್ಕೆ ಪಕ್ಷ ಸಂಘಟನೆ ಜೋರಾಗಿ ನಾವೆಲ್ಲರೂ ಮಾಡಿ ಪಕ್ಷವನ್ನು ಮೇಲ್ತರಲು ನಾವೆಲ್ಲ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ.
ಈ ಕಬ್ಬು ಬೆಳೆಗಾರರ ಬಗ್ಗೆ
ಹೇಳ್ತಾ ಇದ್ದೀನಲ್ಲ, ಕೇವಲ ಕಬ್ಬು ಬೆಳೆಗಾರರ ಒಂದೇ ಸಮಸ್ಯೆ ಅಲ್ಲ. ಈಗ ನೋಡಿದ್ರಿ ಮೊನ್ನೆ ಈ ಏನು ಡ್ಯಾಮ್ ಮುಖಾಂತರ ನೀರು ಬಿಟ್ಟಂಥ ಸಮಯದಲ್ಲಿ ನಮ್ಮ ಭಾಗದಲ್ಲಿ ಎಷ್ಟು ಜನ ಇವತ್ತು ಮನೆ ಕಳ್ಕೊಂಡಿದ್ದಾರೆ, ಹೊಲಗಳು ಸಂಪೂರ್ಣವಾಗಿ ತೊಗರೆ, ಹತ್ತಿ, ಹಲವಾರು ಕ್ರಾಪ್ಗಳು ಇವತ್ತು ಲಾಸ್ ಆಗಿದೆ. ಆದರೂ ಕೂಡ ಸರ್ಕಾರ ಕೇವಲ ಬೆಳೆ ವಿಮೆಗೆ ಮಾತ್ರ ಸೀಮಿತ ಆಗಿದೆ. ಅದನ್ನು ಕೂಡ ಕೊಡಬೇಕಾದ್ರೆ ಹಂತ ಹಂತವಾಗಿ ಕೊಡ್ತಾ ಇದೆ. ಯಾವುದೇ ರೀತಿಯಿಂದ ಇವತ್ತು ದೀಪಾವಳಿ ಅಂತ ದೊಡ್ಡ ಹಬ್ಬ ಆಯಿತು, ಆ ಹಬ್ಬದ ಮುಂಚಿತವಾಗಿಯೇ ಏನೋ ರೈತರ ಅಕೌಂಟ್ಗಳಿಗೆ ದುಡ್ಡು ಹಾಕ್ತಾರೆ ಅಂತೇಳಿ ಒಂದು ಆಸೆ ಪಟ್ಟಿದ್ದೀವಿ. ಆದರೆ ಸರ್ಕಾರ ಅದರಲ್ಲಿ ವಿಫಲವಾಗಿದೆ. ಇನ್ನೂ ಕೂಡ ಹಂತ ಹಂತವಾಗಿ ದುಡ್ಡನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಏನಾದರೂ ಮುಂದಿನ ಹಂತ ಬಿಡುಗಡೆ ಮಾಡಬೇಕಾದ್ರೆ ಇದ್ರ ಬಗ್ಗೆ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿದ ಮೇಲೆ ಮತ್ತೆ ಬಿಡುಗಡೆ ಮಾಡ್ತೀವಿ ಅಂತ ಮಾತುಗಳನ್ನು ಕೊಡ್ತಾ ಇದ್ದಾರೆ. ಇಂಥವೆಲ್ಲ ವಿಚಾರಗಳನ್ನು ಇವತ್ತು ರೈತರು ಗಮನಿಸ್ತಾ ಇದ್ದಾರೆ. ಇವೆಲ್ಲ ವಿಚಾರಗಳನ್ನಿಟ್ಟು ತಕ್ಕ ಪಾಠ ಬರುವ ಎಲ್ಲ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ ಪಕ್ಷ ಇವತ್ತು ಏನು ಕೆಟ್ಟ ರೀತಿಯಿಂದ ಆಡಳಿತ ನಡೆಸ್ತಾ ಇದೆ, ಈ ಪಕ್ಷಕ್ಕೆ ಖಂಡಿತವಾಗಿ ಹಿನ್ನಡೆ ಈಗಾಗಲೇ ಆಗಿದ್ದು ಬಿಹಾರದಲ್ಲಿ ತಾವು ನೋಡಿದ್ದೀರಿ. ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಬಿಹಾರ ಮಾದರಿ ಅಂತಲೇ ಇಲ್ಲಿ ಕಾಂಗ್ರೆಸ್ ಪಕ್ಷ ನೆಲಕಚ್ಚಲಿದೆ. ಈಗ ಉಳಿದಿರೋದು ಕೇವಲ 3 ರಾಜ್ಯ. ಮುಂದಿನ ಚುನಾವಣೆ ಯಾವುದೇ ಆದರೂ ಕೂಡ ಶೂನ್ಯ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೋಗುತ್ತೆ. ಅದು ಪ್ರತಿಫಲನೇ ಇವತ್ತು ಅವ್ರು ಯಾಕಪ್ಪ ಅಂತಂದ್ರೆ ರೈತರಿಗೆ ಇವತ್ತು ಕಡೆಗಣಿಸೋದಕ್ಕಾಗಿ ಈ ಒಂದು ಶಿಕ್ಷೆ ಕಾಂಗ್ರೆಸ್ ಪಕ್ಷಕ್ಕೆ ಸಿಗ್ತಾ ಇದೆ ಅಂತೇಳಿ ನಾನು ಘಂಟಾಘೋಷಿತವಾಗಿ ತಮ್ಮ ಮಾಧ್ಯಮ ಎದುರುಗಡೆ ಹೇಳಲು ಬಯಸ್ತಾ ಇದ್ದೀನಿ.
Thank you sir.